Hello viewers, welcome back to my YouTube channel. So ಎಲ್ಲರಿಗೂ ಒಂದು ಬ್ಯೂಟಿಫುಲ್ ಆಗಿರೋಂಥ ಪ್ರಾಡಕ್ಟ್ನ ಇವತ್ತು ಅನ್ಬಾಕ್ಸ್ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ, ವಯಸ್ಸಾಗಿರೋರು ಕೂಡ ತುಂಬಾ ಯೂಸ್ಫುಲ್ ಅಂತ ಪ್ರಾಡಕ್ಟ್ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಇವತ್ತು ಅನ್ಬಾಕ್ಸ್ ಮಾಡಿಬಿಟ್ವಿ. ಇದೇನಪ್ಪ ಅಂತಂದರೆ ಮನಿ ಬ್ಯಾಂಕು. ಸೊ ಇದು ತುಂಬಾ ಟ್ರೆಂಡಲ್ಲಿರುವಂತಹ ಒಂದು ಪ್ರಾಡಕ್ಟ್ ಆಗಿರುತ್ತೆ. ನೋಡಿ, ಇದು ಬಂದ್ಬಿಟ್ಟು ಮನಿ ಬ್ಯಾಂಕ್ ಅಂತ. ಸೊ ಈಗ ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ಎಲ್ಲ ಕಡೆಯೂ ಕೂಡ ತುಂಬ ಚೆನ್ನಾಗಿ ಓಡ್ತಾ ಇದೆ ಈ ಪ್ರಾಡಕ್ಟು. ನೋಡಿ, ಏನಪ್ಪ ಅಂತಂದರೆ ಈ ಹಳೆ ಕಾಲದಲ್ಲೆಲ್ಲ ನಾವು ಮಣ್ಣಿನ ಹುಂಡಿಯಲ್ಲೆಲ್ಲ ಕೂಡಿಡ್ತಾ ಇದ್ವಿ ಗೊತ್ತಾ, 1 ರೂಪಾಯಿ 2 ರೂಪಾಯಿ ಆ ಥರ. ಸೊ ಇವಾಗ ವುಡ್ಡದೇ ಬಂದಿದೆ ಮನಿ ಬ್ಯಾಂಕ್ ಅಂತ ಹೇಳ್ಬಿಟ್ಟು. ನೋಡಿ, ಪಕ್ಕದಲ್ಲಿ ಒಂದು ಪೆನ್ ಹಾಕುವಂಥ ಆಪ್ಷನ್ ಕೂಡ ಇದೆ, ಮತ್ತು ನೋಟ್ಗಳು, ಕಾಯಿನ್ಗಳು ಕೂಡ ಇದರಲ್ಲಿ ಹಾಕ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಡೆ ನಾವು ಇಲ್ಲೇನಿದೆ ಅದರಲ್ಲಿ ನಾವು ಪೆನ್ ಹಾಕ್ಬಿಟ್ಟು ಬೇಕಾದ್ರೂ ಇಟ್ಕೊಬೋದು. ಆ್ಯಂಡ್ ಪಕ್ಕದಲ್ಲಿ ನೋಟು ಹಾಕ್ಬಿಟ್ಟು ನಾವು ಎಷ್ಟು ಅಮೌಂಟ್ನ ನಾವು ಇದರಲ್ಲಿ ಹಾಕ್ತೀವೋ ಅದನ್ನು ನಾವು ಸ್ಕ್ರ್ಯಾಚ್ ಮಾಡ್ಕೊಬೇಕಾಗತ್ತೆ. ಸೊ ಆವಾಗ ನಮಗೆ ಲೆಕ್ಕ ಇರುತ್ತೆ ನಾವು ಎಷ್ಟು ಅಮೌಂಟ್ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಈ ಬಾಕ್ಸ್ ಮೇಲೆ 100 rupees, 200 rupees, 500 rupees option ಕೊಟ್ಟಿದ್ದಾರೆ. ಅಪ್ ಟು 1 ಲ್ಯಾಕ್ವರೆಗೂ ನಾವು ಸೇವಿಂಗ್ಸ್ ಮಾಡ್ಬೋದು. ಸೊ ಎಲ್ಲೆಲ್ಲೋ ಎಷ್ಟೆಷ್ಟೋ ದುಡ್ಡು ಕಳೀತೀವಂತೆ. ಇದು ಬೆಸ್ಟ್ ಆಪ್ಷನ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮುಂಚೆ ಬರ್ತಾ ಇದ್ದಂಥ ಹುಂಡಿಗಳೆಲ್ಲ ಕುಯ್ಬೋದಾಗಿತ್ತು, ಒಡೆದಾಕ್ಬೋದಾಗಿತ್ತು. ಬಟ್ ಇದು ಆ ಥರ ಎಲ್ಲ ಇಲ್ಲ, ವುಡ್ಡು ತುಂಬಾ ಸ್ಟ್ರಾಂಗ್ ಆಗಿದೆ. ಸೊ 1 ಲಕ್ಷ ಆಗೋವರೆಗೂ ಇದನ್ನು ನಾವು ತೆಗೆಯೋದಕ್ಕಾಗೋದೇ ಇಲ್ಲ. ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೇವಿಂಗ್ಸ್ ಮಾಡೋರ್ಗಂತೂ ಇದು ತುಂಬಾ ಯೂಸ್ಫುಲ್ ಪ್ರಾಡಕ್ಟು. ನೋಡಿ, ಇದೊಂದು ಸತಿ ಚೆಕ್ ಮಾಡಿ. ಇದು Starts from 250ಯಿಂದ 1000 ರುಪೀಸ್ವರೆಗೂ ಇದು ಸ್ಟಾರ್ಟ್ ಆಗುತ್ತೆ. ತುಂಬ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾ ಇದೆ. ನೋಡಿ, ಈಗ 100 ರುಪೀಸ್ ನಾವು ಹಾಕ್ತಾ ಇದ್ದೀವಿ. ಸೊ ಇದನ್ನು ಸ್ಕ್ರ್ಯಾಚ್ ಮಾಡಿಬಿಡ್ಬೇಕಾಗತ್ತೆ. ನಾವು 100 ರುಪೀಸ್ ಹಾಕ್ಬಿಟ್ಟು ಸ್ಕ್ರ್ಯಾಚ್ ಮಾಡಿಬಿಡ್ತು ಅಂದರೆ ನಮಗೆ ಕೂಡ ಲೆಕ್ಕ ಕೂಡ ಇರುತ್ತೆ. ತುಂಬಾ ಯೂಸ್ಫುಲ್ ಪ್ರಾಡಕ್ಟು, ನೀವು ಕೂಡ ತರಿಸ್ಕೊಂಡು ನೋಡಿ. ಎಲ್ಲರಿಗೂ ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಆ್ಯಂಡ್ ತುಂಬಾ ಇದು ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.